ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಮುಖ್ಯವಾಗಿ ನಾವು ಭತ್ತದ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಹೊಸದಾಗಿ ನೋಡುವವರು ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 23 ಏಪ್ರಿಲ್ 2024. ಭತ್ತ ಬೆಲೆಗಳು ಇಲ್ಲಿ ನೋಡ್ತಿದ್ದೀವಿ ನಾವು. ಕಾರಟಗಿ ಮಾರ್ಕೆಟಲ್ಲಿ ಭತ್ತದ ನಂಬರ್ 1 ಬಂದು ಕಡಿಮೆ ಬೆಲೆ 2200, ಹೆಚ್ಚಿನ ಬೆಲೆ 2800 ರೂಪಾಯಿ ಮತ್ತು ಮಧ್ಯಸ್ಥ ಬೆಲೆ ಸಹ 2800. ಕಾರಟಗಿ ಮಾರ್ಕೆಟಲ್ಲಿ ಭತ್ತದ RNR ಹೊಸದು ಕಡಿಮೆ ಬೆಲೆ 2455 ರೂಪಾಯಿ, ಹೆಚ್ಚಿನ ಬೆಲೆ 2790, ಮಧ್ಯಸ್ಥ ಬೆಲೆ 2637. ಕಾರಟಗಿ ಮಾರುಕಟ್ಟೆಯಲ್ಲಿ ಹಳೆ ಸೋನಾ ಮಸೂರಿ ಭತ್ತ ಬಂದು ಕಡಿಮೆ ಬೆಲೆ 3345, ಹೆಚ್ಚಿನ ಬೆಲೆ 3467, ಮಧ್ಯಸ್ಥ ಬೆಲೆ 3400. ಗಂಗಾವತಿ ಮಾರುಕಟ್ಟೆಯಲ್ಲಿ ಕಾವೇರಿ ಸೋನಾ ಬಂದು ಕಡಿಮೆ ಬೆಲೆ 2379 ರೂಪಾಯಿ, ಹೆಚ್ಚಿನ ಬೆಲೆ 2683, ಮಧ್ಯಸ್ಥ ಬೆಲೆ 2460. ಗಂಗಾವತಿ ಮಾರುಕಟ್ಟೆಯಲ್ಲಿ ಭತ್ತ ಸೋನಾ ಬಂದು ಕಡಿಮೆ ಬೆಲೆ 3040, ಹೆಚ್ಚಿನ ಬೆಲೆ 3133, ಮಧ್ಯಸ್ಥ ಬೆಲೆ 3053. ಗಂಗಾವತಿ ಮಾರ್ಕೆಟಲ್ಲಿ ಭತ್ತ RNR ಹಳೆಯದು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 3546. ಗಂಗಾವತಿ ಮಾರ್ಕೆಟಲ್ಲಿ ಭತ್ತ RNR ಹೊಸದು ಬಂದು ಕಡಿಮೆ ಬೆಲೆ 2700, ಹೆಚ್ಚಿನ ಬೆಲೆ 2866, ಮಧ್ಯಸ್ಥ ಬೆಲೆ 2752. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಸಾಧಾರಣ ಭತ್ತ ಬಂದು ಕಡಿಮೆ ಬೆಲೆ 2500, ಹೆಚ್ಚಿನ ಬೆಲೆ 3000, ಮಧ್ಯಸ್ಥ ಬೆಲೆ 2800. ರಾಯಚೂರು ಮಾರುಕಟ್ಟೆಯಲ್ಲಿ ಸೋನಾ ಮಸೂರು ಭತ್ತ ಬಂದು ಕಡಿಮೆ ಬೆಲೆ 2059, ಹೆಚ್ಚಿನ ಬೆಲೆ 2779, ಮಧ್ಯಸ್ಥ ಬೆಲೆ 2489. ಲಿಂಗಸೂಗೂರು ಮಾರ್ಕೆಟಲ್ಲಿ ಭತ್ತ ಸೋನಾ ಬಂದು ಕಡಿಮೆ ಬೆಲೆ 3360, ಹೆಚ್ಚಿನ ಬೆಲೆ 3370, ಮಧ್ಯಸ್ಥ ಬೆಲೆ 3365. ಹಾನಗಲ್ ಮಾರ್ಕೆಟಲ್ಲೇ ಭತ್ತ ನಂಬರ್ 1 ಕಡಿಮೆ ಬೆಲೆ 2200, ಹೆಚ್ಚಿನ ಬೆಲೆ 2720.
ಹೊನ್ನಳ್ಳಿ ಮಾರ್ಕೆಟಲ್ಲಿ ಸಾಧಾರಣ ಭತ್ತ ಬಂದು ಕಡಿಮೆ ಹೆಚ್ಚಿನ ಬೆಲೆ ಮಧ್ಯಸ್ಥ ಬೆಲೆ 2860. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಭತ್ತದ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿಲ್ಲದವರು ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡಿದಂಥ ಪ್ರತಿ ವೀಡಿಯೋಸ್ ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಹೆಚ್ಚಿನ ರೀತಿಯಲ್ಲಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಂಧುಗಳು ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.